ಹಾಯ್ ಫ್ರೆಂಡ್ಸ್, ನಾನು ಒಂದು ಮೀಶೋಯಿಂದ ಒಂದು ಬ್ಲ್ಯಾಂಕೆಟ್ ತಂದೆ, ಲಾಂಡ್ರಿ ಬ್ಲ್ಯಾಂಕೆಟ್ಸ್ ತರಿಸಿದ್ದೀನಿ. ಸೊ ಅದು ಹೇಗಿದೆ ಅಂತ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ. ತುಂಬಾ ಚೆನ್ನಾಗಿದೆ. ನಿಮಗೆ ಲಾಂಡ್ರಿ ಬ್ಲ್ಯಾಂಕೆಟ್ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ಮೀಶೋದಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ. ಎಷ್ಟು ಬಟ್ಟೆ ಬೇಕಾದ್ರೂ ಸ್ಟೋರೇಜ್ ಮಾಡ್ಬೋದು. ನೋಡಿ ಫ್ರೆಂಡ್, ಒಳಗಡೆನೂ ಕೂಡ ಇದೆ ನೋಡಿ, ಸ್ಟೋರೇಜ್ ಮಾಡ್ಬೋದು. ಕ್ವಾಲಿಟಿನೂ ಪರವಾಗಿಲ್ಲ, ಚೆನ್ನಾಗಿದೆ ಬಾಕ್ಸು. ಇದ್ರ ಬೆಲೆ ಎಷ್ಟು ಗೊತ್ತಾ? 180 ರೂಪಾಯಿ. ಸೊ ಕೊಡ್ಬೋದು, 180 ಆರಾಮಾಗಿ ಕೊಡ್ಬೋದು. ಎಷ್ಟೊಂದು ಬಟ್ಟೆ ಸ್ಟೋರೇಜ್ ಆಗುತ್ತೆ ಇದರೊಳಗೆ ಈ ಬ್ಲ್ಯಾಂಕೆಟ್ಸಲ್ಲಿ. 180 ಆರಾಮಾಗಿ ಕೊಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ನೋಡಿ ಈ ಬ್ಲ್ಯಾಂಕೆಟ್ಸು. ಮತ್ತು ಕ್ವಾಲಿಟಿನೂ ಇದೆ, ಚೆನ್ನಾಗಿದೆ. ಸೊ ಯಾರ್ಯಾರಿಗೆ ಬೇಕು ಮೀಶೋದಲ್ಲಿ ಬುಕ್ ಮಾಡಿ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಎಷ್ಟು ಬೇಕಾದ್ರೂ ಬಟ್ಟೆ ಇಡಿಸುತ್ತೆ ಸ್ವಲ್ಪ ನೋಡಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you, thank you very much.